ನನಗೇನಿಲ್ಲ, ಪಕ್ಷ ಎಲ್ಲಿ ಹೇಳ್ತದೆ ಅಂತ ನನಗೆ ಗೊತ್ತಿಲ್ಲ. ಸೊ ನಾನು ಹಿಂದೆ ಕೂಡ ಹೇಳಿದ್ದೆ, ನಾನೇನು ಅಂತ ಆಸಕ್ತಿ ಇಲ್ಲ ಅಂತ. ಪಕ್ಷ ಏನಾದರೂ ಎಲ್ಲಾರ ನಿಂತ್ಕೋಬೇಕು ಅಂತ ಒತ್ತಾಯ ಮಾಡಿದಾಗ ನಿಂತ್ಕೋಬೇಕಾಗತ್ತೆ.
ಎಲ್ಲಾದರೂ ಓಕೆ ಸರ್, ರೂರಲ್ ಬಿಟ್ಟು ಬೇರೆ ಅಂದರೂ ಓಕೆ.
ಅದು ನನ್ನ ತೀರ್ಮಾನ ಅಲ್ಲ. ನಮ್ಮ ಪಕ್ಷದ ಕಾರ್ಯಕರ್ತರು, ನನ್ನ ಕ್ಷೇತ್ರದ ಕಾರ್ಯಕರ್ತರು, ಮುಖಂಡರು ಮತ್ತು ರಾಷ್ಟ್ರೀಯ ನಾಯಕರ ತೀರ್ಮಾನ.
ಸರ್, ಬೆಂಗಳೂರಲ್ಲಿ ಈ ಬಾರಿ ಕಾಂಗ್ರೆಸ್ ಖಾತೆ ತೆರೆಯುತ್ತಾ ಅಂತ ಸರ್, ಮೂರು ಕ್ಷೇತ್ರಗಳ ಪೈಕಿ ಒಂದ ಎರಡು ಅಂತ ಸರ್.
ದೇಶದಲ್ಲೇ ತೆರೀತದೆ, ಬೆಂಗಳೂರಲ್ಲಪ್ಪ, ಇಡೀ ದೇಶದಲ್ಲೇನೆ ಮತ್ತೆ ನಮ್ಮ ಸರ್ಕಾರ, ಇಂಡಿಯಾ ಒಕ್ಕೂಟ ಈ ದೇಶದಲ್ಲಿ ಆಡಳಿತಕ್ಕೆ ಬರುತ್ತೆ.
ಸರ್, ಇನ್ನೊಂದು ಸರ್, ತಾವು ಬೆಂಗಳೂರು ಉತ್ತರದಿಂದ ಸ್ಪರ್ಧೆ ಮಾಡ್ತಾರೆ ಅನ್ನುವಂಥ ಒಂದು ಚರ್ಚೆಗಳು ಆರಂಭವಾಗಿದೆ ಸರ್.
ನನಗೇನಿಲ್ಲ, ಪಕ್ಷ ಎಲ್ಲಿ ಹೇಳ್ತದೆ ಅಂತ ನನಗೆ ಗೊತ್ತಿಲ್ಲ. ಸೊ ನಾನು ಹಿಂದೆ ಕೂಡ ಹೇಳಿದ್ದೆ, ನಾನೇನು ಅಂತ ಆಸಕ್ತಿ ಇಲ್ಲ ಅಂತ. ಪಕ್ಷ ಏನಾದರೂ ಎಲ್ಲಾರ ನಿಂತ್ಕೋಬೇಕು ಅಂತ ಒತ್ತಾಯ ಮಾಡಿದಾಗ ನಿಂತ್ಕೋಬೇಕಾಗತ್ತೆ.
ಎಲ್ಲಾದರೂ ಓಕೆ ಸರ್, ರೂರಲ್ ಬಿಟ್ಟು ಬೇರೆ ಅಂದರೂ ಓಕೆ.
ಅದು ನನ್ನ ತೀರ್ಮಾನ ಅಲ್ಲ. ನಮ್ಮ ಪಕ್ಷದ ಕಾರ್ಯಕರ್ತರು, ನನ್ನ ಕ್ಷೇತ್ರದ ಕಾರ್ಯಕರ್ತರು, ಮುಖಂಡರು ಮತ್ತು ರಾಷ್ಟ್ರೀಯ ನಾಯಕರ ತೀರ್ಮಾನ.
ಸರ್, ಬೆಂಗಳೂರಲ್ಲಿ ಈ ಬಾರಿ ಕಾಂಗ್ರೆಸ್ ಖಾತೆ ತೆರೆಯುತ್ತಾ ಅಂತ ಸರ್, ಮೂರು ಕ್ಷೇತ್ರಗಳ ಪೈಕಿ ಒಂದ ಎರಡು ಅಂತ ಸರ್.
ದೇಶದಲ್ಲೇ ತೆರೀತದೆ, ಬೆಂಗಳೂರಲ್ಲಪ್ಪ, ಇಡೀ ದೇಶದಲ್ಲೇನೆ ಮತ್ತೆ ನಮ್ಮ ಸರ್ಕಾರ, ಇಂಡಿಯಾ ಒಕ್ಕೂಟ ಈ ದೇಶದಲ್ಲಿ ಆಡಳಿತಕ್ಕೆ ಬರುತ್ತೆ.